ಶಿವಸುಖ ಸಮಾಜಂ ಕಿಮುತದಾ ಮಹಾವೀರ ಸ್ವಾಮಿ ನಯನ ಪಥಗಾಮಿ ಭವತು ನ. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಚ್ಛಾಯಾಣಂ ನಮೋ ಲೋಹೆ ಸವ್ವಸಾಹುಣಂ. ಅನಂತ ಅನಂತ ಪರಮ ಸಿದ್ಧ ಭಗವಾನ್ ಕಿ. ಏನ್ ಮಾಡಿದ್ರ ಉಂಡಕ? ಊಟ ಏನ್ ಮಾಡಿರ? ಹಾ, ಏನ?
ಶಾವಿಗೆ ಹುಗ್ಗಿ.
ಶಾವಿಗೆ ಹುಗ್ಗಿ. ಶ್ರೀಮದ್ ದೇವಾದಿ ದೇವೇಕ ಪ್ರಥಮ ತೀರ್ಥಂಕರ ಆದಿನಾಥ ಭಗವಾನ್ ಕಿ. ಶ್ರೀಮದ್ ದೇವಾದಿ ದೇವೇಕ ವಿಘ್ನಹರ ಚಿಂತಾಮಣಿ ಪಾರ್ಶ್ವನಾಥ ಭಗವಾನ್ ಕಿ. ಶ್ರೀಮದ್ ದೇವಾದಿ ದೇವೇಕ ಶಾಸನ ನಾಯಕ್ ಮಹಾವೀರ ಭಗವಾನ್ ಕಿ. ಸಿದ್ಧಾಂತ ಶಾಸ್ತ್ರ ಕಿ. ಪಂಚ ಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಕಿ. ಜನ್ಮ ಕಲ್ಯಾಣಕ ಮಹೋತ್ಸವ ಕಿ. ಚಾರಿತ್ರ ಚಕ್ರವರ್ತಿ ಸಮಾಧಿ ಸಮ್ರಾಟ್ ಪ್ರಥಮಾಚಾರ್ಯ ಶಾಂತಿ ಸಾಗರ್ ಜಿ ಮಹಾಮುನಿರಾಜ್ ಕಿ. ಭಾರತ್ ಗೌರವ ಆಚಾರ್ಯ ರತ್ನ ದೇಶಭೂಷಣ್ ಜಿ ಮಹಾಮುನಿರಾಜ್ ಕಿ. ದೀಕ್ಷಾ ಗುರು ಆಚಾರ್ಯ ರತ್ನ ಬಾಹುಬಲಿ ಜಿ ಮಹಾಮುನಿರಾಜ್ ಕಿ.
ಜೀವನಾಚಾರ್ಯ ಜಿನಸೇನ ಮುನಿ ಮಹಾರಾಜ ಕಿ.
ಭವ್ಯ ಬಂಧುರೇ, ಇವತ್ತಿನ ದಿವಸ ಜನ್ಮ ಕಲ್ಯಾಣಕ ಜನ್ಮ ಕಲ್ಯಾಣಕ ಇದು ಮೂರನೇ ಕಲ್ಯಾಣಕ, ಎರಡನೇ ಕಲ್ಯಾಣಕ. ಆದ್ರ ಗರ್ಭ ಕಲ್ಯಾಣಕನಾಗ ನಿನ್ನೆ ತಾವೆಲ್ಲರೂ ನೋಡ್ರಿ, ಕಿ ಹದಿನಾರು ಸ್ವಪ್ನಗಳ ನಾವು ಹೇಳಿದ್ದು. ಆದ್ರೆ ಪಂಡಿತರು ನಿಮಗೆ ಎಲ್ಲ ಇಲ್ಲಿ ಸ್ಟೇಜ್ ಮ್ಯಾಗ ತೋರ್ಸರು ನಾಟಿಕಾ ರೂಪದಾಗ. ಇವತ್ತಿನ ಬೆಳಗ್ಗೆ ಭಗವಾನ್ ಪಾರ್ಶ್ವನಾಥದ ಬಾಲಕರ ಜನ್ಮ, ಜನ್ಮದ ಸಮಯ ಸೂರ್ಯ ಉದಿತ ಅಂತ ಆ ವೇಳೆದಾಗ ಜನ್ಮ ಆಯಿತು. ಆದ್ರ ಆ ಜನ್ಮ ಸಮಯದಲ್ಲಿ ಮೂರೂ ಲೋಕದಲ್ಲಿ ಆನಂದ ಆಗಿತ್ತು. ಇವತ್ತೂ ಆಯಿತು. ಯಾವ ವೇಳೆದಾಗ ಚತುರ್ಥ ಕಾಲದಾಗ ಪಾರ್ಶ್ವನಾಥ ಇಪ್ಪತ್ತು ನಾಲ್ಕು ತೀರ್ಥಂಕರ ಯಾವಾಗ ಜನ್ಮ ಆಯ್ತು, ಆದ ಕಾಲದಾಗ ಮೂರೂ ಲೋಕದಲ್ಲಿ ಆನಂದ ಎಲ್ಲ ಆನಂದ ಆಗಿತ್ತು. ಚಾತುರ್ನಿಕಾಯ ದೇವದಲ್ಲಿ ವಾದ್ಯ ಆಗಿತ್ತು. ಆ ವಾದ್ಯ ಮಾಧ್ಯಮದಿಂದ ಎಲ್ಲ ಕಡೆ ಆನಂದ. ಯಾವ್ದ ಈ ಪ್ರಕಾರದಿಂದ ಆ ಮೂರು ಲೋಕದ ತೀರ್ಥಂಕರಗಳು ಜನ್ಮ ಸಮಯದಾಗ ನರಕದಾಗನು ಆನಂದ ಮಾಡ್ತಾರು. ನಾರಕಿ ಜೀವ ಸುಧಾ ಆನಂದ ಇರ್ತಾರೋ ಅಲ್ಲಿ. ಆದ್ರ ಆ ನಾರಕಿದಾಗ ನರಕದಾಗ ಇಷ್ಟ ದುಃಖ, ಆ ದುಃಖ ಸಮಯದಾಗನು ತೀರ್ಥಂಕರ ಭಗವಾನರ ಜನ್ಮ ವೇಳೆದಾಗ ಆನಂದ, ಎಲ್ಲ ವೈರಭಾವ ಬಿಡ್ತಾರು. ಕಲ್ಪೇಶು ಘಂಟಾ ಭುವನೇಶು ಶಂಕೋ ಜ್ಯೋತಿರ್ವಿಮಾನೇ ಚ ಸುಸಿಂಹನಾದ ದದ್ವಾನ ಭೇರಿ ವನಜಾಲೇಶು ಯಜ್ಜನ್ಮನಿ ಖ್ಯಾತ ಜಿನ ಸಯೇಷಃ. ಈ ವಾದ್ಯ ಕಲ್ಪೇಶು ಘಂಟಾ, ಕಲ್ಪವಾಸದಲ್ಲಿ ಘಂಟಾನಾದ. ಅಲ್ಲಿ ಕಲ್ಪವಾಸದಾಗ ಎಷ್ಟ ದೇವರ ಆ ಎಲ್ಲ ದೇವರ ಘಂಟಾದ ನಾದ ಮಾಡ್ತಾರ ಅಲ್ಲಿ. ಕಲ್ಪೇಶು ಘಂಟಾ ಭುವನೇಶು ಶಂಕೋ, ಭುವನವಾಸದಲ್ಲಿ ಶಂಕದ ನಾದ. ಜ್ಯೋತಿರ್ವಿಮಾನದ ಸಿಂಹನಾದ, ಜ್ಯೋತಿರ್ವಿಮಾನದಾಗ ಸಿಂಹನಾದ. ದದ್ವಾನ ಭೇರಿ ವನಜಾಲಯೇಶು, ನಗರ ವಾರಿಸುದ ಇದು ವಾದ್ಯ. ಹನ್ನೆರಡು ವರಿ ಸಾಡೆ ಬಾರ ಹಜಾರ್ ವಾದ್ಯ ಅಲ್ಲಿ ಬಾರಿಸ್ತಿರ್ತಾರೆ. ಆ ವಾದ್ಯ ನೋಡ್ರಿ, ಈ ತೀರ್ಥಂಕರ ಜನ್ಮ ಆಗ್ತೈತಿ ಯಾವ್ಯಾವ ಇಷ್ಟು ವಾದ್ಯ ಬಾರಿಸ್ತಾರು. ನಿಮ್ಮೆಲ್ಲದು ಜನ್ಮ ಐತಾಳಕ್ಕೆ ಏನ್ ಬಾರಿಸಿರು? ಏನ್ ಬಾರಿಸಿರ?
ತಾಟ ಬಾರ್ಸಿರಿ ಇದ್ಯಾಕೆ ಹುಟ್ಟತೇವ ಅಂತ ಯಾರ ಮತ್ತೆ ಅಂದಿರ್ಬೇಕಲ್ಲ. ಹಾ, ಆದ್ರ ತೀರ್ಥಂಕರ ಹೇಳ್ದಾಗ ಹೇಳ್ದಾಗ ಜನ್ಮ ಆಯ್ತು ಅಳಕ ಇಷ್ಟು ವಾದ್ಯ ಆಯ್ತು. ನಮ್ಮ ನಾವು ಹುಟ್ಟುದು ಅಳಕ ನಮ್ ಇಷ್ಟು ವಾದ್ಯ ಬಾರಿಸಿದ್ವೇನ? ಇಲ್ಲ, ಯಾರು ಚಪ್ಪಾಳ ಬಾರಿಸ್ಕಿಲ್ಲ ಆಗಿರು. ಯಾಕಂದ್ರ ನೋಡ್ರಿ, ಭಗವಾನ್ರ ಜನ್ಮ ಎಲ್ಲೇ ಆಯ್ತು, ನಿಮ್ಮದು ಜನ್ಮ ಎಲ್ಲೇ ಆಯ್ತು ನೋಡ್ರಿ. ಆ ನಿಮ್ಮದು ಜನ್ಮ ಎಲ್ಲಿ ಆಗೈತಿ? ಎಲ್ಲಾಗೈತಿ? ಮನ್ಯಾಗ? ಮತ್ತ ಎಲ್ಲಾಗೈತಿ ಹೇಳ್ರಿ ನೋಡು. ಹಾಸ್ಪಿಟಲ್ ಅಲ್ಲೇ ಅಲ್ಲ, ದವಾಖಾನ ನೋಡ್ರಿ. ತೀರ್ಥಂಕರ ಜನ್ಮ ಆಯ್ತು, ನಮ್ ಜನ್ಮ ಆಯ್ತು ನೋಡ್ರಿ. ಅಂತ ಮೂರ್ ಲೋಕ ಭಗವಾನರದ ಜನ್ಮ ಆಯ್ತು. ಆಳದಾಗ ಇಟ್ಟ ಬಾರಿಸಿದ್ರು ನವ್ರಟ್ಟ ಪುಣ್ಯ ಇಲ್ಲ ನಮದ. ನಮಗ್ ಚಪಾಳಿ ಬಾರಿಸ್ಕ ಯಾರಾಗಿದ್ರು, ತಾಟ ಬಾರ್ಸ್ಕ ಯಾರಾಗಿದ್ರು, ತಾಟ ಚಮಚ ಬಾರಿಸ್ತಾರಲ್ಲ ಅದು ಬಾರ್ಸಕ್ ಯಾರಿಲ್ಲಾಗಿದ್ರು. ಜನ್ಮುನಿ ಏತಿ ಯಾವ್ದಾಗ ಜನ್ಮ ಆಯ್ತು, ಜನ್ಮುನಿ ಏತಿ ಶ್ರೀಕೃಷ್ಣನ ಗಾಯನ್ ಗಾಯಲ ಕುನಿ ಕಸೆ ನಸೆ, ಮರ್ತೆ ಸಮಯ ರಡ್ण्यासाठी जवळ कुणी कसे नसे. ಜನ್ಮ ಆಯ್ತು ಅರ್ಧ ಚಕ್ರವರ್ತಿ ಶ್ರೀಕೃಷ್ಣ ಜನ್ಮ ಎಲ್ಲಿ ಆಯ್ತು ಅವಂದ? ಶ್ರೀಕೃಷ್ಣ ಜನ್ಮ ಎಲ್ಲಿ ಆಯ್ತು? ತುರುಂಗದಲ್ಲಿ. ಏನಂತೀರಿ? ಕಾರಾವಾಸ್, ಬರೋಬರಲ್ಲ? ಅಲ್ಲಿ ಅವ್ರದ್ದು ಜನ್ಮ ಆಯ್ತು. ಆಳೆಕ ಆಳೆಕ ಅವ್ರ ಚಪಾಳೆ ಬಾರ್ಸಕ್ನು ಯಾರಿಲ್ಲ ಆಗಿರು. ಮತಿ ಆ ವೇಳೆದಾಗ ಯಾವ ವೇಳೆದಾಗ ಇದೆಲ್ಲ ಮೂರು ಲೋಕ ಅರ್ಧ ಚಕ್ರವರ್ತಿ ಎಲ್ಲ ಆಯ್ತು. ಆದ್ರ ದ್ವಾರಕಾ ನಗರಿ ಭಸ್ಮ ಆದ್ಮೇಲೆ ಜಂಗಲ್ದಾಗ ಹೋದ್ರು, ಜಂಗಲ್ ಹೊಂಟಿರೋ ಆಳೆಕ ಆಳೆಕ ಮರಣ ಆಯ್ತು, ಅಳಾಕ್ ಸುದ್ದ ಯಾರಿಲ್ಲ ಆಗಿರು. ಅಂತ ನಮ್ಮ ಪರಿಸ್ಥಿತಿ ಐತಿ. ಇಷ್ಟು ದೊಡ್ಡದವರ ಸಂಪತ್ತಿ ಇದ್ರನು ಪುಣ್ಯ ಇದು ಬಹಳ ದೊಡ್ಡದ ಕತಿ ಐತಿ. ಅಂತ ನಮ್ಮ ಈ ಜನ್ಮ ಕಲ್ಯಾಣದಾಗ ನಾವು ಪುಣ್ಯ ಸಂಚಯ ಮಾಡಾಕ ಇಲ್ಲಿ ಬಂದಿದ್ದವು. ಆದ್ರ ಈಗ ಹೇಳೋದಂದ್ರೆ ಏನ ತಾತ್ಪರ್ಯ ಅಂದ್ರ ಈ ನಮ್ಮ ಜೀವನದಾಗ ನಾವು ಬಂದ ಜನ್ಮದ ಸಾರ್ಥಕ ಏನ್ ಮಾಡ್ಬೇಕು, ಯಾಕೆ ಮಾಡ್ಬೇಕು? ಈ ಪಂಚಮ ಕಾಲದಾಗ ಸುಖ ಐತಿ ಇಲ್ಲ. ಎಲ್ಲಿ ಹೋಗ್ರಿ ದುಃಖನ ದುಃಖ ಐತಿ.
ದುಃಖ ಯಾಕೈತಿ? ಮತ್ತೊಬ್ಬರಿಗೆ ನೋಡಿ ದುಃಖ ಈ ಜೀವ ಮಾಡ್ತೈತಿ. ಅವ್ರ ಸಂಪತ್ತಿ ನೋಡಿ ಈ ಜೀವ ದುಃಖ ಮಾಡಿಸ್ತೈತಿ. ಮತ್ತೊಬ್ರದ ಸಂಪತ್ತಿ ಆಗ್ಲಿ, ಸುಖ ಐಶ್ವರ್ಯ ಆಗ್ಲಿ, ಗಾಡಿ ಆಗ್ಲಿ, ಬಂಗ್ಲಾ ಆಗ್ಲಿ, ಅವ್ರದ್ದು ನೋಡಿ ಅವ್ರು ದುಃಖ ಪಡ್ತಾರೆ. ಆದ್ರ ದುಃಖದ ಕಾರಣ ಕರ್ಮದ ಬಂಧನ ಐತಿ ಅಂತ ಹೇಳ್ತಾರೆ. ನಾವು ಏನ್ ಮಾಡ್ಬೇಕು? ದುಃಖ ಮಾಡಬಾರ್ದು. ಈ ಕಾರಣದಿಂದ ನಮಗೆ ದುಃಖದ ಕಾರಣ ಆಯ್ತಂದ್ರ ಸಂಸಾರ ಪರಿಭ್ರಮಣ ಅಂತನ. ಈ ಪಂಚಮ ಕಾಲದಾಗ ನಮಗ ಜೀವನದಾಗ ದುಃಖ ಬೇಡ, ಸುಖ ಬೇಕಂದ್ರ ಧರ್ಮದ ಬೇಕು. ಧರ್ಮ ಸರ್ವ ಸುಖ ಕರೋ ಹಿತ ಕರೋ ಧರ್ಮಂ ಬುಧಾ ಚಿನ್ವತೆ ಧರ್ಮೇ ನವ್ಯ ಸಮಾಪತೇಶು ಸುಖಂ ಧರ್ಮಾಯ ತಸ್ಮೈ ನಮಃ. ಈ ಧರ್ಮಕ ಧರ್ಮದಿಂದ ನಮಗೆ ಏನೈತೆ ಎಲ್ಲ ಧರ್ಮದಿಂದ ನಮಗೆ ಸಿಗುತ್ತೆ. ಧರ್ಮ ಇಲ್ಲ ಆಯ್ತಂದ್ರ ಏನೈತೆ ಅದ ಧರ್ಮದಿಂದ ನಮಗೆ ಸಿಕ್ಕಿಂದೈತಿ. ಪುರುಷಾರ್ಥ ನಾಲ್ಕ ಪುರುಷಾರ್ಥದಾಗ ಅರ್ಥ ಪುರುಷಾರ್ಥ ಐತಿ, ಧರ್ಮ ಪುರುಷಾರ್ಥ ಐತಿ, ಕಾಮ ಪುರುಷಾರ್ಥ ಐತಿ, ಮೋಕ್ಷನೂ ಐತಿ. ಈ ಪ್ರಕಾರದಿಂದ ನಮ್ಮ ಮಾಡೋದಿತ್ತಂದ್ರ ನಮ್ಮ ಜೀವನದಾಗ ಧರ್ಮ ಮಾಡಬೇಕು. ಧರ್ಮದ ಮಾಧ್ಯಮದಿಂದ ಈ ಕರ್ಮನ ನಿಜರ ಆಗ್ತದೆ. ಅದ ಇಷ್ಟೆಲ್ಲ ಈ ಮೂರು ಲೋಕದ ಭಗವಾನದ ಜನ್ಮ ಆದ್ಮೇಲೆ ಸೌಧರ್ಮ ಇಂದ್ರ ತಮ್ಮ ಪರಿವಾರದಿಂದ ಎಲ್ಲ ಆಜ್ಞಾ ಕೊಡ್ತಾರ. ಆ ಆಜ್ಞಾದ ಮೊದ್ಲು ಅವ್ರದ ಆಸನ ಕಂಪಾಯಮಾನ ಆಗ್ತೈತಿ. ಆಸನ ಕಂಪಾಯಮಾನ ಆದ್ಮೇಲೆ ಅವರಂತರು ಅವಧಿ ಜ್ಞಾನದಿಂದ ಏಳು ಹೆಜ್ಜೆ ಮುಂದೆ ಹೋಗ್ತಾರು. ಮತ್ತ ಸಾಷ್ಟಾಂಗ ನಮಸ್ಕಾರ ಮಾಡಿ ವಿಚಾರ ಮಾಡ್ತಾರೆ ಕಿ ಮೂರು ಲೋಕದ ಭಗವಾನರದ ಜನ್ಮ ಆಗೈತಿ ಅಂತ ಅವ್ರು ಆನಂದ ಮಾಡಿಸ್ತಾರೆ. ಆಗ ಸಚಿ ಅಂತಳು ಕಿ ಹೇ ನಾಥ್, ನೀವ್ರು ಯಾರ್ದ ದರ್ಶನ ಮಾಡ್ಕಿದ್ರಿ? ನಿಮ್ ಮುಂದೆ ಯಾರೂ ಇಲ್ಲ, ಇವ್ರು ಹೆಂಗ್ ದರ್ಶನ ಮಾಡ್ಕಿದ್ರಿ ಯಾರ್ದ? ಆ ವೇಳದಾಗ ಸೌಧರ್ಮ ಹೇಳ್ತಾರು ಕಿ ಮಧ್ಯ ಲೋಕದಲ್ಲಿ ಮೂರು ಲೋಕ ಭಗವಾನರ ಜನ್ಮ ಆಗೈತಿ, ಅವ್ರಿಗೆ ನಾ ಇಲ್ಲಿಂದ ನಮಸ್ಕಾರ ಮಾಡತನು, ನಾವ್ರಿಂದೆಲ್ಲ ಹೋಗೋದೈತಿ. ಸೌಧರ್ಮ ಆಜ್ಞೆಯಿಂದ ಎಲ್ಲಾರು ಅವ್ರದ್ದು ಎಷ್ಟು ಪರಿವಾರ ಐತಿ ಆ ಪರಿವಾರದಿಂದ ಮಧ್ಯ ಲೋಕದಾಗ ಬರ್ತಾರ. ಆ ವೇಳದಾಗ ಮುಂದ ಮಾಯಾವಿ ನಿದ್ರಾ ಮಾಡಿ ಆ ಬಾಲಕಗ ಆ ಸಚಿ ಬಾಲಕನ ತಗೊಂಡ ಹೋಗ್ತಾಳು. ಯಾವ ವೇಳದಾಗ ಆ ಬಾಲಕನ ಕೈಯಾಗ ತಗೋತಾಳು ಸಚಿ ಇಂದ್ರಾಣಿ. ಆ ವೇಳೆಕ ಸ್ತ್ರೀ ಪರ್ಯಾಯ ಛೇದನ ಆಗ್ತೈತಿ. ಸ್ತ್ರೀ ಪರ್ಯಾಯ ಛೇದನ ಆಗಿ ಒಂದ ಮನುಷ್ಯ ಪರ್ಯಾಯ ಧಾರಣ ಮಾಡ್ತಾಳು, ಮೋಕ್ಷ ಹೋಗ್ತಾಳು. ನಲವತ್ತು ನೀಲ ಇಂದ್ರಾಣಿ ಮೋಕ್ಷ ಹೋಗ್ತಾಳ. ಏಕ ಸೌಧರ್ಮ, ಒಂದು ಸೌಧರ್ಮ ಇಂದ್ರ ಮೋಕ್ಷ ಹೋಗ್ತಾಳ.
ಗೊತ್ತಾಯ್ತು? ನಲವತ್ತ ನೀಲ ಇಂದ್ರಾಣಿ ಮೋಕ್ಷ ಹೋಗ್ತಾರು ಅಂದ್ರ ಅಷ್ಟ ಇಂದ್ರಾಣಿ ಮೋಕ್ಷ ಹೋಗ್ತಾಳ, ಆಯ್ತು ಒಂದ್ ಇಂದ್ರ ಹೋಗ್ತಾ ಅಷ್ಟ ಅವ್ರದ ಆಯುಷ್ಯ ಇಂದ್ರದ ಇರ್ತೈತಿ. ಅಂದ್ರ ಸ್ತ್ರೀ ಪರ್ಯಾಯ ಶ್ರೇಷ್ಠ ಐತಿನ ಏನೈತಿ ನೋಡ್ರಿ. ನಾ ನಿನ್ನೆ ಹೇಳು, ನಾರಿ ನಾರಿ ಮತ್ ಕಹೋ ನಾರಿ ನರ್ ಕಿ ಖಾನ್, ನಾರಿ ಸೆ ಪೈದಾ ಹುಯೆ ಚೌಬೀಸೋ ಭಗವಾನ್. ಈ ನಾರಿದಿಂದ ಇಪ್ಪತ್ನಾಲ್ಕು ತೀರ್ಥಂಕರ ಜನ್ಮ ಆಯ್ತು. ನಾರಿದಿಂದ ನೀವ ನಾವ ಎಲ್ಲಾರು ಇಲ್ಲಿ ಬಂದಿದ್ದು. ನಾರಿ ಇಲ್ಲ ಅಂತಂದ್ರ ನಮಗ್ ಜನ್ಮ ಆಗಿಲ್ಲತ್ತಿತ್ತು. ಈ ಪ್ರಕಾರದಿಂದ ನಾರಿ ಶ್ರೇಷ್ಠ ಇದ್ದಾಳು. ನಲವತ್ತ ನೀಲ ಮೋ ನೀಲ ನೀಲ ಆದ್ಮೇಲೆ ಮೋಕ್ಷ, ನಲವತ್ತ ಇಂದ್ರಾಣಿ ಮೋಕ್ಷ ಹೋಗ್ತಾರ. ಆಯ್ತು, ಒಂದು ಸೌಧರ್ಮೇಂದ್ರ ಅಂದ್ರ ಸೌಧರ್ಮ ಇಂದ್ರಪೇಕ್ಷಾ ಮೊದ್ಲ ಹೆಚ್ಚು ಇಂದ್ರಾಣಿ ಮೋಕ್ಷ ಹೋಗ್ತಾಳ. ಯಾಕೆ ಹೋಗ್ತಾಳ ಅಂದ್ರ ಆಕಿ ಭಗವಾನ್ರದ ಪೈಲ ಅವಲೋಕನ ಮಾಡ್ತಾಳ, ಆಕಿ ನೋಡ್ತಾಳು, ಆ ಭಗವಾನ್ನ ತಗೊಂಡ ನಿಹಾರಿಸ್ತಾಳು, ನೋಡ್ತಾಳು ಕಿ ಎಷ್ಟು ಸುಂದರ ರೂಪಂತೆ ನಿರುಪಾದಿ ಸುಂದರಮಿದಂ, ಎಷ್ಟು ರೂಪ ಸುಂದರ. ಭಜನ್ದಾಗ ವೇದ ಏನ ನಾಮ ತಿಹಾರ ಏನ ಕಿತ್ನಾ ಸುಂದರ ತೇರಾ ನಾಮ್, ನಾಮ್ ತಿಹಾರ ತಾರನ್ ಅಂದ್ರ ಆ ಎಷ್ಟು ಸುಂದರ ರೂಪ ಭಜನ್ದಾಗ ಐತಿ, ಎಷ್ಟು ನಿಂದ ರೂಪ ಸುಂದರ ಐತಿ, ನೀ ನಿಂದ ಹೆಸರು ಎಷ್ಟು ಸುಂದರ ಐತಿ, ನೀ ಎಷ್ಟು ಸುಂದರ ಇರ್ಬೇಕು ಅಂತ ಅಂತಾರು. ರೂಪಂ ತೇ ನಿರುಪಾದಿ ಸುಂದರಮಿದಂ ಪಸಂತ ಶಿಕ್ಷಣ ಪ್ರೇಕ್ಷಾ ಕೌತುಕ ಕಾರಿ ಕೋತ್ರ ಭಗವನ್ ನೋಪೈತ್ಯ ವಸ್ತಾಂತರಂ. ಆಚಾರ್ಯ ಪೂಜ್ಯಪಾದ ಸ್ವಾಮಿಗಳ ದಶಭಕ್ತಿದಾಗ ಹೇಳ್ತಾರ, ಎಷ್ಟು ನಿಂದ ರೂಪ ಸುಂದರ ಐತಿ, ಆ ಅಂತ ಸುಂದರ ನೋಡಿ ಆ ಸಚೀಂದ್ರದಿಂದ ಸ್ತ್ರೀ ಪರ್ಯಾಯ ಛೇದನ ಆತೈತಿ. ಮುಂದಿನ ಭವದಾಗ ಅಲ್ಲಿಂದ ಬಂದ ಸೌಧರ್ಮ ಸರ್ವಾರ್ ಸ್ಥಿತಿಯಿಂದ ಬಂದ ಇಂದ್ರಾದಿಂದ ಆಕೆ ಅಲ್ಲಿಂದ ಆಯುಷ್ಯ ಮುಗಿಸಿ ಆಕೆ ಪುರುಷ ಪರ್ಯಾಯ ಧಾರಣ ಮಾಡಿ ಘೋರ ತಪಸ್ಯ ಮಾಡಿ ಮುನಿ ಪರ್ಯಾಯ ಧಾರಣ ಮಾಡಿ ಮೋಕ್ಷ ಹೋಗ್ತಾಳು. ಆದ್ರೆ ಇಂದ್ರಿನ ಅಲ್ಲೇ ಇರ್ತಾವ. ಈ ಪ್ರಕಾರದಿಂದ ಹಿಂಗ ಇದು ಮಾಡ್ತಾರು. ಎಷ್ಟೋ ಸೌಧರ್ಮೇಂದ್ರ ತಾಂಡವ ನೃತ್ಯ ಮಾಡ್ತಾನು. ಸಾ ಒಂದ್ ಎರಡ್ ಕಣ್ಣದಿಂದ ಒಂದು ನೋಡಕ್ ಆಗಲ್ಲ, ಸಾವಿರ ಗಟ್ಲೆ ಕಣ್ಣು ಮಾಡಿ ನೋಡ್ರಿ ಬಿ ತೃಪ್ತಿ ಆಗಲ್ಲ. ಅಷ್ಟ ಆ ಭಗವಾನ್ರ ರೂಪ ಸುಂದರ ನೋಡಿ ಇಟ್ಟು ಸುಂದರ ನೀ ನಮಗ್ ಹೆಂಗ ಇದು ಸಿಕ್ಕಿತಿ ಅಂತ ಅವ್ರ ಮಾಡ್ತಾರು. ಇಂಥದ್ ನಮ್ಮ ಕಾರ್ಯ ನಮಗ್ ಕಡ್ದಾಗಿದ್ದೈತಿ. ಆಮೇಲೆ ತಾಂಡವ ನೃತ್ಯ ಮಾಡ್ಕೊಂಡ ತಮ್ಮೆಲ್ಲಾ ಸೌಧರ್ಮ ಪರಿವಾರದಿಂದ ಎಲ್ಲಿ ಹೋಗ್ತಾರಂದ್ರ ಸುಮೇರು ಪರ್ವತಕ್ಕೆ ಹೋಗ್ತಾರ.
ಸುಮೇರು ಪರ್ವತಕ್ಕ ಅಲ್ಲಿ ಹೋದ್ಮೇಲೆ ಸುಮೇರು ಪರ್ವತ ಮೇಲೆ ಅಭಿಷೇಕ, ಅಲ್ಲಿ ಅಭಿಷೇಕ ಮಾಡ್ತಾರು. ಅಭಿಷೇಕ ಎಷ್ಟ? ಎಂಟು ಯೋಜನ ಕಲಶ, ನಾಲ್ಕ ನಾಲ್ಕ ನಾಲ್ಕು ಯೋಜನ ತ್ಯಾಗ ಘೇರ ಹುಂಬ ಈ ಪ್ರಕಾರದಿಂದ ಇರ್ತೈತಿ. ಎಂಟು ಯೋಜನೆ ಹತ್ರದ ಇರ್ತೈತಿ. ಈ ಪ್ರಕಾರದಿಂದ ಅಭಿಷೇಕ ಮಾಡಿದ್ರಂದ್ರ ಈಗ ನೋಡ್ರಿ, ಒಂದ್ ತೆಬಗಿಲೆ ಅಭಿಷೇಕ ಹುಡುಗಿರಿ ಹುಡುಗರು ಮಾಡ್ರಂದ್ರ ಹುಡುಗರಿಗೆ ಮಾಡ್ರಂದ್ರ ಉಷ್ಣ ಸಿಕ್ತೈತಿ ಅವಕ್ಕ. ಆದ್ರೆ ಈ ಎಂಟು ಯೋಜನೆ.